INTSDRC 2025ರ ರ‍್ಯಾಲಿಗೆ ವಿದ್ಯುಕ್ತ ಚಾಲನೆ. ಚಿಕ್ಕಮಗಳೂರು ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ ಆಯೋಜಿಸಿರುವ ರ‍್ಯಾಲಿ ಆಫ್ ಚಿಕ್ಕಮಗಳೂರು ನಾಲ್ಕು ಚಕ್ರ ವಾಹನದ ಕಾರ್ ರ‍್ಯಾಲಿಯನ್ನು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಸಿಗ್ನೇಚರ್ ಅಪಾರ್ಟ್ಮೆಂಟ್ನಲ್ಲಿ ಹಸಿರು ನಿಶಾನೆ ತೋರಿಸುವ ಮೂಲಕ ವಿದ್ಯುಕ್ತವಾಗಿ ಚಾಲನೆ ನೀಡಿದರು.
Here it's got more memories to go. Get it out again. Let's count it over there. As the countdown begins, 3, 2, 1. Watch the car go! Dilip is, who's been very able on the hands as far as entries are concerned. He is going to do the flag off now. Combo number 34 up next. 6. Okay, combo number 26, Dilip Chandra Shastri versus Bharat Dilip. Number 9 from Bangalore and Tirupur respectively, it's Ramani Mabel and Vinod Kumar on a VW Polo TSI. This is going to be on INTSDRC Category C.
ನಂತರ ಮಾತನಾಡಿದ ಅವರು, ಚಿಕ್ಕಮಗಳೂರು ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ ಹಲವು ವರ್ಷಗಳಿಂದ ರಾಷ್ಟ್ರೀಯ ಕಾರ್ ರ‍್ಯಾಲಿಯನ್ನು ಆಯೋಜಿಸಿಕೊಂಡು ಬರುತ್ತಿದ್ದು, ಚಿಕ್ಕಮಗಳೂರು ನಗರವೂ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ರ‍್ಯಾಲಿಯನ್ನು ಆಯೋಜಿಸುವ ಶಕ್ತಿ ಹೊಂದಿದೆ ಎಂದು ನಿರೂಪಿಸಿದ್ದಾರೆ. ಇವರ ಈ ರ‍್ಯಾಲಿ ಯಶಸ್ವಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿಕ್ಕಮಗಳೂರು ಪ್ರತಿಭೆಗಳು ಬೆಳಗುವಂತಾಗಲಿ ಎಂದು ಆಶಿಸಿ ಮಾತನಾಡಿದರು.
ವಂಶಿ ಮರ್ಲ ಇದರ ಎಲ್ಲ ಪದಾಧಿಕಾರಿಗಳೇ, ಚಿಕ್ಕಮಗಳೂರಿನಲ್ಲಿ ಬಹಳ ವರ್ಷಗಳಿಂದ ಜಯಂತ್ ಅವರ ನೇತೃತ್ವದಲ್ಲಿ ಚಿಕ್ಕಮಗಳೂರು ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಈ ಒಂದು ಕಾರ್ ರೇಸ್ನ ನಡೆಸ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಈ ಕಾರ್ ರೇಸ್ನಲ್ಲಿ ಭಾಗವಹಿಸಿದ ಎಲ್ಲ ನಾನು ಶುಭಾಶಯವನ್ನ ಕೋರ್ತಾ.
210 ಕಿಲೋಮೀಟರ್ ದೂರದ ರ‍್ಯಾಲಿಗೆ ದೇಶದ ವಿವಿಧ ವಿಭಾಗಗಳಿಂದ ರೇಸರ್ಗಳು ತಮ್ಮ ಆಕರ್ಷಕ ಕಾರ್ನೊಂದಿಗೆ ಆಗಮಿಸಿದ್ದು, ಸ್ಪರ್ಧೆ ರೋಮಾಂಚಕವಾಗಿರುತ್ತದೆ. ಇಂದು ಸಂಜೆ 5ಕ್ಕೆ ಪ್ರಾರಂಭವಾದ ಈ ರ‍್ಯಾಲಿ ಚಿಕ್ಕಮಗಳೂರಿನ ವಿವಿಧ ಭಾಗಗಳಲ್ಲಿ ಸಂಚರಿಸುತ್ತಿದ್ದು, ರಾತ್ರಿ 11 ಗಂಟೆಗೆ ಮುಕ್ತಾಯವಾಗಲಿದ್ದು, ನಾಳೆ ಬೆಳಗ್ಗೆ 7 ಗಂಟೆಗೆ ಪ್ರಾರಂಭವಾಗಲಿರುವ ರ‍್ಯಾಲಿ ಮಧ್ಯಾಹ್ನ 12 ಗಂಟೆಗೆ ಮುಕ್ತಾಯಗೊಳ್ಳಲಿದೆ. ಸಂಜೆ ಬಹುಮಾನ ವಿತರಣೆ ಕಾರ್ಯಕ್ರಮ ನೆರವೇರಲಿದೆ ಎಂದು ಸಂಸ್ಥೆಯ ಕಾರ್ಯದರ್ಶಿ ಅಭಿಜಿತ್ ಪೈ ತಿಳಿಸಿದರು.
ಸ್ಪೋರ್ಟ್ಸ್ ಕ್ಲಬ್ ಆಫ್ ಚಿಕ್ಕಮಗಳೂರು ವತಿಯಿಂದ ಇವತ್ತು ರ್ಯಾಲಿ ಆಫ್ ಚಿಕ್ಕಮಗಳೂರು INTSDRC Indian National TST Rally ಚಾಂಪಿಯನ್ಶಿಪ್ನ ಮೊದಲನೇ ಸುತ್ತು ಚಿಕ್ಕಮಗಳೂರಲ್ಲಿ ಈಗ ಸೆರೆಮೋನಿಯಲ್ ಸ್ಟಾರ್ಟ್ ಆಗಿದೆ. ವಿದ್ಯುಕ್ತ ಚಾಲನೆ ನಮ್ಮ ಮಾನ್ಯ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಬಂದು ವಿದ್ಯುಕ್ತ ಚಾಲನೆಗೆ ಫ್ಲಾಗ್ ಆಫ್ ಮಾಡಿದ್ರು. ಒಟ್ಟು 55 ಎಂಟ್ರಿಗಳು ಬಂದಿದೆ. ದೇಶದ ವಿವಿಧ ಭಾಗಗಳಿಂದ 55 ಎಂಟ್ರಿಗಳು ಬಂದಿದೆ. ಅದರಲ್ಲಿ 17 ಆಲ್ ಲೇಡೀಸ್ ಕ್ಯಾಟಗರಿ ಇದೆ ಮತ್ತು ಟೋಟಲ್ಲು 130, ಅಂದರೆ ಮಲ್ಟಿಪಲ್ 8 ಕ್ಯಾಟಗರಿ ಇರೋದ್ರಿಂದ 8 ಕ್ಯಾಟಗರಿ ಸೇರಿ 130 ಎಂಟ್ರಿ ಆಗುತ್ತೆ.
ದೇಶದ ಹಲವು ಭಾಗಗಳಲ್ಲಿ ನಾವು ಕಾರ್ ರ್ಯಾಲಿಯಲ್ಲಿ ಭಾಗವಹಿಸಿದ್ದು, ಚಿಕ್ಕಮಗಳೂರಿನ ಸ್ಪರ್ಧೆಗಳು ರೋಮಾಂಚಕವಾಗಿದ್ದು, ಇಲ್ಲಿನ ಟ್ರ್ಯಾಕ್ಗಳು ನಮಗೆ ವಿಶಿಷ್ಟ ಅನುಭವ ನೀಡುತ್ತಿದ್ದು, ತೀವ್ರ ಪೈಪೋಟಿಯಿಂದ ಕೂಡಿದ್ದು, ರೇಸ್ ಪ್ರಾರಂಭವಾಗುವ ಕ್ಷಣಗಣನೆಗೆ ಕಾತುರರಾಗಿದ್ದೇವೆ ಎಂದು ಸ್ಪರ್ಧಿಗಳು ಮಾತನಾಡಿದರು.
ನಮಸ್ತೆ ಮ್ಯಾಮ್, ತಮ್ಮ ಹೆಸರು?
ನಮಸ್ತೆ, ಭವಾನಿ ಅಂತ.
ಹೋದ ವರ್ಷನೂ ಕಾಂಪೀಟ್ ಮಾಡಿದ್ರಾ?
ಹೌದು, ಮಾಡಿದ್ದೆ. ಲಾಸ್ಟ್ ಟೈಮು ಪೋಡಿಯಂ ತಗೊಂಡಿದ್ದೆ.
ಮತ್ತೆ ಈ ವರ್ಷ ಹೋದ ವರ್ಷದ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಶೇರ್ ಮಾಡಿ.
ಓ, ಸಖತ್ತಾಗಿತ್ತು. ಇದು ಒಂಥರ ನಮಗೆ ರೆಜುವಿನೇಷನ್ ಥರ. It will improve our adrenal every time. ಬಂದು ರೀಚಾರ್ಜ್ ಮಾಡ್ಕೊಂಡು ಹೋಗ್ಲಿಕ್ಕೆ ಬರ್ತೀವಿ ನಾವು ಇಲ್ಲಿಗೆ, because every time ನಮ್ಮ ರೆಗ್ಯುಲರ್ ಕೆಲಸಗಳಿಂದ ಇದು this is something different.
ಒಂಥರ ಎಕ್ಸೈಟಿಂಗ್ ಮೋಟರ್ ಸ್ಪೋರ್ಟ್ಸು, ಇದು ಅಡ್ವೆಂಚರ್ ಸ್ಪೋರ್ಟ್ಸ್ ಥರ.
ಅಫ್ಕೋರ್ಸ್, ಇದರಲ್ಲಿ ಜೆಂಡರ್ ಬಯಾಸ್ ಏನಿಲ್ಲ. Women is equally here. There is no extra things for us. ನಾವು we are equal with men ಅಷ್ಟೇ. There is nothing called reservation over here. So beyond everything, we are just very happy doing this.
Yes ma'am, all the best this year.
Thank you so much.
ಒಟ್ಟಿನಲ್ಲಿ ಈ 2 ದಿನ ಚಿಕ್ಕಮಗಳೂರು ರೇಸ್ ಪ್ರಿಯರಿಗೆ ರಸದೌತಣ ನೀಡುವುದು ಖಂಡಿತ. ಕಾರ್ ರೇಸ್ ಪ್ರಿಯರು ಸ್ಥಳಕ್ಕೆ ಆಗಮಿಸಿ ಈ ಸ್ಪರ್ಧೆಯ ಕ್ಷಣಗಳನ್ನು ಕಣ್ತುಂಬಿಕೊಳ್ಳಲಿ ಎಂಬುದು ಆಯೋಜಕರ ಆಶಯ.